Audio Jungle.
Next ಹೇಳಮ್ಮ.
ಬನ್ನಿ, ಹಾಗೆ ಹಿಡ್ಕೊಳ್ಳಿ.
ಅಣ್ಣಿ ಅಮ್ಮ.
ಬನ್ನಿ, ಆಯ್ತು.
ಮೇಡಮ್, ಅವ್ರ ಕೈಲಿ ಮೈಕ್ ಇದೆ, ಅವ್ರ ಕೈಲಿ ಕೊಡಿ. ಬನ್ನಿ ಬನ್ನಿ.
EC member ನೀವು ವಾರ್ಡ್ ನಂಬರ್ 96ನ ವಾರ್ಡ್ ಕಮಿಟಿ ಅಧ್ಯಕ್ಷರು ಮತ್ತು ಮೆಂಬರ್ಸ್ ಅನ್ನ ಮಾಡಿದ್ದಾರೆ.
ಇಲ್ಲ, ಕನ್ನಡದಲ್ಲೂ ಅಷ್ಟೇ.
ವಾರ್ಡ್ ಕಮಿಟಿ ಮಹಿಳಾ ಕಾಂಗ್ರೆಸ್ ಇವತ್ತು ನಮ್ಮ ಬೆಂಗಳೂರು ಕೇಂದ್ರದ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸಲ್ಮಾ ತಾಜ್ ಅವರಿದ್ದಾರೆ, ಹಾಗೂ ಬ್ಲಾಕ್ ಅಧ್ಯಕ್ಷರು ಮಹಿಳಾ ಅಧ್ಯಕ್ಷರಾದಂಥ ದೇವಿಯವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಶರವಣ ಅವರು ಮತ್ತು ಕಾಟನ್ಪೇಟೆ ಬ್ಲಾಕ್ ಅಧ್ಯಕ್ಷರಾದಂಥ ಉಮೇಶ್ ಅವರು, PCC member ಆದಂಥ ರಘುನಾಥ್ ಅವರು, ಹಾಗೆಲ್ಲ ನಮ್ಮ ಮಹಿಳಾ ಮುಖಂಡರೆಲ್ಲ ಉಪಸ್ಥಿತರಿದ್ದಾರೆ. ಮತ್ತೆ ವಾರ್ಡ್ ಕಮಿಟಿ ಪ್ರೆಸಿಡೆಂಟ್ಸ್ ಅನ್ನು ಕೂಡ ಚರ್ಚೆ ಮಾಡಿಬಿಟ್ಟು ಯಾರ್ಯಾರು ಈಗ ಕೆಲವರು ನೀವು ಮಾಡಿದಾರಲ್ವಾ, ನೀವೊಂದು ವಾರ್ಡ್ ಕಮಿಟಿ ಮಾಡಬೇಕು. ಅದಕ್ಕೀಗ ಕಮಿಟಿಯನ್ನ ಮಾಡಿಕೊಂಡು ಸ್ವಲ್ಪ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಬೇಕು, ಅದು ಮುಖ್ಯ. ಬೂತ್ ಮಟ್ಟದಲ್ಲಿ ನಿಮ್ಮ ಎಲ್ಲಿದ್ದೀರಾ ಆ ಏರಿಯಾದಲ್ಲಿ ನೀವು ಕೆಲಸ ಮಾಡಿದ್ರೆ ಸಾಕು. ಮತ್ತು ನಮ್ಮ ಪಾರ್ಟಿ ಪ್ರೋಗ್ರಾಮ್ಸ್ಗೆ, ಫಂಕ್ಷನ್ಸ್ಗೆ ಎಲ್ಲ ಕಡೆ ಬರಬೇಕು. ಮತ್ತು ಆ ನಿಮ್ಮ ಏರಿಯಾದಲ್ಲಿ ಮಾತ್ರ ಕೆಲಸ ಮಾಡಿದ್ರೆ ಸಾಕು ನಮಗೆ, ಅದು ಮುಖ್ಯ ಇದೆ. ಅದಕ್ಕೆ ನಮ್ಮ ಶೇಖರ್ ಅವರಿಗೆ ಸ್ವಾಗತವನ್ನು ಕೋರಿ, ಇವತ್ತು ಯಾರು ಆಕ್ಟಿವ್ ಆಗಿರ್ತಾರೆ ಅವ್ರು ಮಾತ್ರ ದಯವಿಟ್ಟು ಪೋಸ್ಟ್ ತಗೊಳ್ಳಿ. ನಿಮ್ಗೆ ಕೆಲಸ ಮಾಡೋಕ್ಕಾಗೋದಿಲ್ಲ, ಸಮಯ ಕೊಡೋಕ್ಕಾಗೋದಿಲ್ಲ, ಓಡಾಡೋಕ್ಕಾಗೋದಿಲ್ಲ, ಅವ್ರು ಸುಮ್ಮನೆ ಪೋಸ್ಟ್ ತಗೊಂಡು ನೀವು ಕೆಲಸ ಮಾಡದೆ ಹೋದ್ರೆ ನಮಗೂ ಕೂಡ ಅದು ಸಹಾಯ ಆಗೋದಿಲ್ಲ. ನಿಮಗೆ ಬೇಕಾದ್ರೆ ಬೇರೆ ಯಾವ್ದಾದ್ರು ಪೊಸಿಷನ್ ಕೊಡೋಣ. ಆದರೆ ನಮ್ಮ ವಾರ್ಡ್ ಅಧ್ಯಕ್ಷರು ಮತ್ತು ಬ್ಲಾಕ್ ಅಧ್ಯಕ್ಷರು ಬಹಳ ಆಕ್ಟಿವ್ ಆಗಿರ್ಬೇಕು. ಇಲ್ಲದೆ ಹೋದ್ರೆ ಪೋಸ್ಟ್ ತಗೊಂಡು ನಾವು ಸುಮ್ಮನೆ ಅಧ್ಯಕ್ಷರಾಗಿರ್ಬೇಕು ಅಂತ ಇದ್ರೆ ಅದರಿಂದ ಅದು ಸರಿ ಹೋಗೋದಿಲ್ಲ. ಅದಕ್ಕೆ ದೇವಿಯವರು ನೀವು ಯಾರು ಸುಮಾರು ವರ್ಷ ಅಧ್ಯಕ್ಷರಾಗಿದ್ದೀರಾ, ನೀವು ಎಲ್ಲರ ಜೊತೆ ಸ್ವಲ್ಪ ಕೂತ್ಕೊಂಡು ಚರ್ಚೆ ಮಾಡಿ ಮಾಡ್ಬೇಕು. ಸುಮ್ಮನೆ ಕೂತ್ಕೊಂಡು ಏನೋ ಮಾಡ್ಬಿಡೋದು, ತಂದ್ಬಿಡೋದು, ಕೊಟ್ಬಿಡೋದು ಆ ಥರ ಆಗ್ಬಾರ್ದು. ಮತ್ತೆ ನೀವು ಕಂಪ್ಲೇಂಟ್ ಮಾಡಬೇಕು. ನಮ್ಮಲ್ಲಿ ಏನಾಗಿದೆ ಅಂತ ಎಲ್ಲರದ್ದು ಕೂಡ ಬರೀ ಕಂಪ್ಲೇಂಟ್ ಮಾಡೋದೇ ಆಗೋಗಿದೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ. ಸ್ವಲ್ಪ ಎಲ್ಲ ಸಮಾಧಾನ ಕೂತ್ಕೊಂಡು ಮಾತಾಡ್ಕೊಂಡು ಕರೆಸಿ ಚರ್ಚೆ ಮಾಡಿಕೊಂಡು ನೀವು ಆ ಥರ ಮಾಡಬೇಕು. ಮಾಡಿ ಏನಾದರೂ ತೊಂದರೆಗಳಿದ್ರೆ ಬಂದು ತಿಳಿಸಿ, ಬ್ಲಾಕ್ ಪ್ರೆಸಿಡೆಂಟ್ ಕೇಳಿ, ಬೇರೆ ಲೀಡರ್ಸ್ ಕೇಳಿ, ಅವರು ಅದನ್ನ ಬಂದು ಅಟ್ಲೀಸ್ಟ್ ಜನರಿಗೆ ಏನಾದರೂ ನೀರಿನ ಸಮಸ್ಯೆ, ಬೇರೆ ಸಮಸ್ಯೆ ಏನಾದಿದ್ರೆ, ಪೆನ್ಷನ್ ಇಲ್ಲ, ಇನ್ನೊಂದಿಲ್ಲ ಅಂತವ್ರಿಗೆಲ್ಲ ನೀವು ಸಹಾಯ ಮಾಡಬೇಕು. ಬರೀ ನಮಗೇನು ಸಿಗುತ್ತೆ ನಮಗೇನು ಸಿಗುತ್ತೆ ಅಂತ ಹೇಳ್ಬಿಟ್ರೆ ಅದೇನು ಪ್ರಯೋಜನ ಆಗೋದಿಲ್ಲ. ಜನರಿಗೆ ಏನು ಮಾಡೋಕ್ಕಾಗುತ್ತೆ, ಜನರಿಗೆ ಏನು ಸಹಾಯ ಮಾಡೋಕ್ಕಾಗ್ತದೆ, ಅದನ್ನ ನೀವು ಗಮನ ಕೊಡಬೇಕು.
ನಮ್ಮನೆ ಕೆಲಸ ನನ್ನ ಕೆಲಸ ಮಾಡ್ಕೊಂಡ್ಬಿಟ್ರೆ ಸಾಕು ಅಂತ ಇದ್ರೆ ಮತ್ತೆ ನಮ್ಗೆ ಯಾಕೆ ಆ ಥರ ನೀವು ಅವ್ರ ಕೆಲಸ ಬರೀ ದುಡ್ಡು ಒಂದೇ ಅಲ್ಲ, ಏನಾಗೋದಿಲ್ಲ, ದುಡ್ಡು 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 ಆಗ್ಬಿಟ್ರೆ ಮತ್ತೆ ಏನು ಪ್ರಯೋಜನ ಇಲ್ಲ. ಅದು ಅವಾಗ ಏನಾಗುತ್ತೆ, ಎಲೆಕ್ಷನ್ ಟೈಮಲ್ಲಿ ಖರ್ಚು ಮಾಡಿದ್ರೆ ಸಾಕು ಅಲ್ವಾ? ಎಲೆಕ್ಷನ್ ಟೈಮಲ್ಲಿ ದುಡ್ಡು ಖರ್ಚು ಮಾಡಿದ್ರೆ ಅವಾಗ ಗೆದ್ಕೋಬಹುದು ಅಂತ ಆಗ್ತದೆ. ದುಡ್ಡು ಮುಖ್ಯ ಅಲ್ಲ, ನೀವು ಎಷ್ಟು ಮಟ್ಟಿಗೆ ಆ ಜನರಿಗೆ ಜನರ ವಿಶ್ವಾಸ ಗಳಿಸ್ಬೇಕು ತಾನೆ. ಜನರಿಗೆ ನೀವೆಲ್ಲ ಕೆಲಸ ಮಾಡಿಕೊಟ್ರೆ ಅವಾಗ ಅವ್ರಿಗೆ ಯಾವ್ದಪ್ಪ ಪರವಾಗಿಲ್ಲ, ನಮ್ಮ ಕಾರ್ಯಕರ್ತರು ಓಡಾಡ್ತವ್ರು ಕೆಲಸ ಮಾಡ್ತವ್ರೆ ಅಂತ ಅವ್ರಿಗೆ ಒಂದು ಭಾವನೆ. ಕೆಲವರೆಲ್ಲ ಮಹಿಳಾ ಕಾಂಗ್ರೆಸ್ ಅವರು ಕೆಲವರೆಲ್ಲ ಮಾಡ್ತಾ ಇದ್ದಾರೆ, ನಮ್ಮ ಮಹಿಳಾ ಲೀಡರ್ಸ್ ಎಲ್ಲ ಸುಮಾರು ಜನ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳೋದಿಲ್ಲ. ಕೆಲವರು ಮಾಡ್ತಾ ಇದ್ದಾರೆ, ಕೆಲವರು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಯಾರು ಮಾಡ್ತಾ ಇದ್ದಾರೆ ನೀವು ಇನ್ನೂ ಚೆನ್ನಾಗಿ ಮಾಡಿ. ನೀವೆಲ್ಲ ಓಡಾಡ್ತಾ ಇದ್ದಾರೆ, ಸುಮಾರು ಜನ ನೋಡಿದ್ದೀನಿ, ಎಲ್ಲ ಕಡೆ ಬರ್ತಾರೆ, ಓಡಾಡ್ತಾರೆ, ನಮ್ಮ ಪಾರ್ಟಿ ಪ್ರೋಗ್ರಾಮ್ಗಳಿಗೆ ಬರ್ತಾರೆ, ಯಾವುದೇ ಫಂಕ್ಷನ್ ಇದ್ರು ಕೂಡ, ಪ್ರೊಟೆಸ್ಟ್ ಇದ್ರು ಕೂಡ, ಪ್ರತಿಭಟನೆ ಇದ್ರು ಕೂಡ ಎಲ್ಲ ಕಡೆ ಬರ್ತಾರೆ. ಅದರಿಂದ ನಿಮ್ಮ ಒಂದು ಭಾಗವಹಿಕೆ ಇದೆ, ನಿಮಗೆ ನಾನು ಇದು ಮಾಡಬೇಕು ಅಂತ ಹೇಳ್ತಾ ಇಲ್ಲ, ಆದರೆ ಸ್ವಲ್ಪ ಪ್ರಯೋಜನ ಆಗುವಂಥ ಎಫೆಕ್ಟಿವ್ ಆಗಿ ಕೆಲಸ ಮಾಡುವಂಥ ಈಗ ಕಾರ್ಪೊರೇಷನ್ ಎಲೆಕ್ಷನ್ಸ್ ಬರ್ತದೆ. ಸೊ ನಾನು ಹೇಳುವಂಥದ್ದು, ನೀವು ಸ್ವಲ್ಪ ಏಜೆಂಟ್ಸ್ ಎಲ್ಲ ಕೂಡ ಮಾಡ್ತಾ ಇದ್ದೀವಿ, ಅದಕ್ಕೆ ಕೆಲವು ಮಹಿಳೆಯರು ಕೂಡ ಹಾಕೊಂಡಿದ್ದೀವಿ. ಆ ಬೂತ್ ಲೆವೆಲ್ ಏಜೆಂಟ್ಗಳನ್ನು ಮಾಡಿಸ್ತಾ ಇದ್ದೀವಿ. ಈಗಾಗಲೇ ಈ ಬ್ಲಾಕ್ ಒಂದು ಬ್ಲಾಕ್ ಅಲ್ಲಿ ಮಾಡಿದ್ದೀವಿ. ಕೆಲವರೆಲ್ಲ ನಮ್ಮ ಮಹಿಳಾ ಕಾಂಗ್ರೆಸ್ಸಿನ ನೀವೆಲ್ಲ ಕೂಡ ಕೆಲವರೆಲ್ಲ ಬೂತ್ ಏಜೆಂಟ್ಗಳು ಮಾಡಿದ್ದೀವಿ. ಸೊ ನಿಮ್ಮ ಕೆಲಸ ಕೂಡ ಆ ವೋಟರ್ ಲಿಸ್ಟ್ ಅನ್ನು ತಗೊಂಡು ಚೆಕ್ ಮಾಡುವಂಥದ್ದೆಲ್ಲ ಇರ್ತದೆ. ಅದು ಸೆಪರೇಟ್ ಆಗಿ ಮೀಟಿಂಗ್ ಮಾಡ್ತೀವಿ. ಆ ಬೂತ್ ಏಜೆಂಟ್ಗಳೆಲ್ಲ ಅಪಾಯಿಂಟ್ ಆದಮೇಲೆ ಯಾವ ರೀತಿಯಾಗಿ ವೋಟರ್ ಲಿಸ್ಟ್ ಪರಿಷ್ಕರಣೆ ಮಾಡುವಂಥದ್ದು ಅದೆಲ್ಲ ಕೂಡ ಈಗ ನಾವು ರೆಡಿ ಮಾಡ್ಕೋಬೇಕು. ಯಾಕಂದ್ರೆ ಚುನಾವಣೆ ನಿಮಗೆ ನಾವು.